Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ ಏನಪ್ಪ ಇನ್ಫಾರ್ಮೇಷನ್ನು, ಏನು ವಿಡಿಯೋ ಇವತ್ತು ಅಂತ. ಇವತ್ತಿನ ಒಂದು ಟ್ರೆಂಡಿಂಗ್ ಅರ್ನಿಂಗ್ಸ್ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಸ್ಯಾರಿ ಬಿಸ್ನೆಸ್ಸನ್ನು ಶುರು ಮಾಡುವಂಥದ್ದು. ಅದು ಕೂಡ ಇವಾಗ ಸುಮಾರು ಜನ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಸುಮಾರು ಜನ ಕೂಡ ಈ ಒಂದು ಸ್ಯಾರಿ ಬಿಸ್ನೆಸ್ಸನ್ನು ಶುರು ಮಾಡಿ ಒಂದು ಅರ್ನಿಂಗ್ಸನ್ನು ಮಾಡ್ತಾ ಇರ್ತಾರೆ ಅಂತ ನೀವು ಕೂಡ ಶುರು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಬಟ್ ಅದಕ್ಕಿಂತ ತುಂಬ ಈಸಿಯಾಗಿ ಅದು ಕೂಡ ಅವರು ಪಟ್ಟಿರೋವಂಥ ಪಾಡು ಅಥವಾ ಅವ್ರಿಗೆ ಆಗಿರೋವಂಥ ಲಾಸಸ್ ಆಗಿರ್ಬೋದು, ಅಥವಾ ಅವರು ಆ ಒಂದು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಿ ಎಷ್ಟು ಅರ್ನಿಂಗ್ಸನ್ನು ಮಾಡಿರ್ತಾರೆ, ಎಷ್ಟು ಲಾಸನ್ನು ಮಾಡ್ಕೊಂಡಿರ್ತಾರೆ ಅನ್ನುವಂಥದ್ದು ಅವ್ರಿಗಷ್ಟೇ ಗೊತ್ತಿರುತ್ತೆ. ಬಟ್ ಹೊಸ್ದಾಗಿ ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡವ್ರಿಗೆ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಅದು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ಝೀರೋ ಇನ್ವೆಸ್ಟ್ಮೆಂಟಿಂದ ನಾನು ಈ ಒಂದು ಬಿಸ್ನೆಸ್ಸನ್ನು ಶುರು ಮಾಡಿ ಯಾವ ಥರ ಅರ್ನಿಂಗ್ಸ್ ಮಾಡ್ಬೋದು, ಅದು ಅಲ್ಲದೆ ವಿತೌಟ್ ಯಾವುದೇ ರೀತಿಯ ನಾವು ಸ್ಟಾಕ್ಸನ್ನು ತರಿಸ್ಕೊಳ್ಳೋ ಹಾಗಿಲ್ಲ, ಯಾವುದೇ investment ಮಾಡೋ ಹಾಗಿಲ್ಲ. ಆರ್ಡರ್ಗಳೆಲ್ಲ ಬಂದಮೇಲೆ ನಾವು ಒಂದು ಶಿಪ್ಪಿಂಗನ್ನು ಮಾಡಬೇಕು ಅಂತ ಹೇಳಿದ್ರೆ ಕೊರಿಯರ್ ಆಫೀಸ್ಗೆ ಹೋಗಬೇಕು, ಇಲ್ಲ ಅಂತ ಹೇಳಿದ್ರೆ ಪೋಸ್ಟ್ ಆಫೀಸ್ ಮೂಲಕ ನಾವು ಒಂದು ಈ ಆರ್ಡರ್ಸ್ಗಳನ್ನ ಕಳಿಸ್ಬೇಕು. ಈ ಒಂದು ಕೆಲಸ ಕಾರ್ಯಗಳು ಕೂಡ ಇರುತ್ತೆ. ಅದರಲ್ಲೂ ಗೃಹಿಣಿಯರು ಅಂತ ಹೇಳಿದ್ಮೇಲೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಈ ರೀತಿಯಾದಂಥ ವರ್ಕ್ಗಳನ್ನೆಲ್ಲ ಮಾಡಿಕೊಂಡು ಆರ್ಡರ್ಸ್ಗಳನ್ನೆಲ್ಲ ತಗೊಂಡು ನಾವು ಹೊರಗಡೆ ಹೋಗಿ ಪೋಸ್ಟ್ ಆಫೀಸು ಅಥವಾ ಅಲ್ಲೆಲ್ಲ ಕಾಯ್ಕೊಂಡು ನಿಂತ್ಕೊಂಡು ಅದನ್ನು ಕೊರಿಯರ್ ಮಾಡಿ ಆ ಕೊರಿಯರ್ ಅವ್ರಿಗೆ ರೀಚ್ ಆಗಿ ಅದು ರೀಚ್ ಆದರೆ ಓಕೆ, ಅಕಸ್ಮಾತ್ ಅವ್ರೇನಾದ್ರು ರಿಸೀವ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ರಿಟರ್ನ್ ಆಗಿ ಅದರ ಲಾಸಸ್ಗಳು ಕೂಡ ಆಗುತ್ತೆ. ರಿಟರ್ನ್ ಆದರೂ ಕೂಡ ಕೊರಿಯರ್ ಚಾರ್ಜಸ್ ಮಾತ್ರ ಕಟ್ಟಲೇಬೇಕಾಗಿರುತ್ತೆ. ಬಟ್ ಈ ರೀತಿಯಾದಂಥ ವರ್ಕನ್ನು, ಅಂದರೆ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ ಈ ಒಂದು ವರ್ಕನ್ನು ನಾವು ಜಸ್ಟ್ ಒಂದು ಝೀರೋ ಇನ್ವೆಸ್ಟ್ಮೆಂಟಿಂದ ಶುರು ಮಾಡಿ ಯಾವುದೇ ರೀತಿಯ ಪ್ರಾಡಕ್ಟ್ಸ್ಗಳನ್ನ ನಾವು ಮನೆಗೆ ತರಿಸ್ಕೊಳ್ದೇನೆ, ಯಾವುದೇ ರೀತಿಯ ಪ್ರಾಡಕ್ಟ್ಸ್ಗಳನ್ನ ಹುಡುಕಾಟ ಮಾಡ್ದೇನೆ ನಮಗೆ ಬೇಕಾದಂಥ ಪ್ರಾಡಕ್ಟ್ಸ್ಗಳು ಹಾಗೆಯೇ ಕಸ್ಟಮರ್ಸ್ಗಳಿಗೆ ಬೇಕಾದಂಥ ಪ್ರಾಡಕ್ಟ್ಸ್ಗಳನ್ನ ಡೈರೆಕ್ಟ್ ಸೆಲ್ಲರ್ಸ್ ಹತ್ರನೇ ನಾವು ಕೂಡ ತಗೊಳ್ಳೋ ಹಾಗಿಲ್ಲ. ಡೈರೆಕ್ಟ್ ಸೆಲ್ಲರ್ಸ್ಗಳೇ ಕಸ್ಟಮರ್ಸ್ಗಳಿಗೂ ಕೂಡ ಈ ಒಂದು ಆರ್ಡರ್ಸ್ಗಳನ್ನ ತಲುಪ್ತಾರೆ. ಇದರಲ್ಲಿ ನಮ್ದು ಯಾವುದೇ ರೀತಿಯ ಕೆಲಸಗಳಿರೋದಿಲ್ಲ. ಈಗ ನಾವು ಯಾವುದೇ ಒಂದು ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅಂತ ಹೇಳಿದ್ರೆ ಮಾಮೂಲಿ ಅಡ್ವರ್ಟೈಸಿಂಗ್ ಮಾಡೇ ಮಾಡ್ತೀವಲ್ವ, ಅದೇ ಥರ ನಾವು ನಾವು ಈ ಒಂದು ಬಿಸ್ನೆಸ್ಸನ್ನು ನಾವೇ ಶುರು ಮಾಡ್ತಾ ಇದ್ದೀವಿ. ಇದು ನಮ್ಮ ಓನ್ ಬಿಸ್ನೆಸ್ ಅಂತಲೇ ಶುರು ಮಾಡಿಕೊಂಡು ಈ ಒಂದು ವರ್ಕನ್ನು ಶುರು ಮಾಡಿದ್ರೆ ಇದರಲ್ಲಿ ಅರ್ನಿಂಗ್ಸ್ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಅದು ಅದಕ್ಕೆ ಪ್ರತ್ಯಕ್ಷವಾದ ಸಾಕ್ಷಿ ಅಂತ ಹೇಳಿದ್ರೆ ನಾನೇ ಅಂತ ಹೇಳ್ಬೋದು. ಹಿಂದಿನ ವಿಡಿಯೋ ನೋಡಿರೋರಿಗೆ ನಿಮಗೆಲ್ಲ ಕೂಡ ಗೊತ್ತಾಗಿರುತ್ತೆ. ಈ ಒಂದು ಝೀರೋ ಇನ್ವೆಸ್ಟ್ಮೆಂಟಿಂದ ಯಾವುದೇ ರೀತಿಯ ಪ್ರಾಡಕ್ಟ್ಸ್ಗಳನ್ನ ತರಿಸ್ಕೊಳ್ದೆ ನಾನು ಇದರಲ್ಲಿ ಲಕ್ಷಗಟ್ಟಲೆನೇ ಅರ್ನ್ ಮಾಡಿದ್ದೀನಿ. ಅದು ಕೂಡ ಒಂದು ರೂಪಾಯಿ investment ಇಲ್ಲದೆ. ಏನಪ್ಪ ಒಂದು ರೂಪಾಯಿ ಕೂಡ investment ಇಲ್ವಾ ಅಂತ ಅಂದ್ಕೊಳ್ತೀರಾ? ಹೌದು, ಯಾವುದೇ ರೀತಿ investment ಇರೋದಿಲ್ಲ. ಮಾಮೂಲಿಯಾಗಿ ಮೊಬೈಲ್ ಇದೆ ಅಂತ ಹೇಳಿದ್ಮೇಲೆ ಅದರಲ್ಲಿ ನಾವು ಕಾಲ್ ಮಾಡೋದಕ್ಕೆ ಆಗಲಿ ಅಥವಾ ಮೊಬೈಲಲ್ಲಿ ನಾವು ಒಂದು ರೀಲ್ಸ್ ನೋಡೋದಕ್ಕೆ ಆಗಲಿ ನಮ್ಮ ಒಂದು ಟೈಮ್ ಪಾಸ್ಗಾದ್ರೂ ನಾವು ರೀಚಾರ್ಜನ್ನು ಮಾಡಿಸ್ಕೊಂಡೇ ಮಾಡಿಸ್ಕೊಳ್ತೀವಿ. ಅದು ಅಗತ್ಯ ಇದ್ದೇ ಇರುತ್ತೆ. ಅದನ್ನು ಇದಕ್ಕೆ ಬಂಡವಾಳ ಅಂತ ತಿಳ್ಕೊಳ್ಳೋ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಇದನ್ನು ಎಲ್ಲರೂ ಕೂಡ ಮಾಡಿಸ್ಕೊಂಡೇ ಮಾಡಿಸ್ಕೊತೀವಿ ರೀಚಾರ್ಜನ್ನು. ಇದೊಂದು ರೀಚಾರ್ಜ್ ಪ್ಲ್ಯಾನಿಂಗ್ ಇದ್ದರೆ ಸಾಕು, ನೀವು ಈ ಒಂದು ವರ್ಕನ್ನು ನೀವು ಇವಾಗಲೇ ಶುರು ಮಾಡ್ಬೋದು. ಯಾವುದೇ ರೀತಿ ಪ್ರಾಡಕ್ಟ್ಸ್ಗಳನ್ನ ಹುಡುಕಾಟ ಮಾಡೋ ಹಾಗಿಲ್ಲ. ಯಾವ ಪ್ರಾಡಕ್ಟ್ ತಗೊಳ್ಳಿ, ಯಾವುದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಸರ್ಚ್ ಮಾಡೋ ಅಗತ್ಯ ಇಲ್ಲ. ಒಳ್ಳೆ ಕ್ವಾಲಿಟಿಯಾದಂಥ ಪ್ರಾಡಕ್ಟ್ಸ್ಗಳು ಒಂದೇ ಪ್ಲಾಟ್ಫಾರಮಲ್ಲಿ ಎಲ್ಲ ರೀತಿಯ ಪ್ರಾಡಕ್ಟ್ಸ್ಗಳು ಸಿಗುತ್ತೆ. ಜಸ್ಟ್ ಅದನ್ನು ನೀವು ಸೇಲ್ ಮಾಡಬೇಕಷ್ಟೆ, ಅಂದರೆ ರೀಸೇಲ್ ಮಾಡಬೇಕು. ಸೆಲ್ಲರ್ಸು ಪ್ರಾಡಕ್ಟ್ಸ್ಗಳನ್ನ ಈ ಒಂದು ಪ್ಲಾಟ್ಫಾರಮಲ್ಲಿ ಹಾಕಿರ್ತಾರೆ, ಇದನ್ನು ತಗೊಂಡು ನಾವು ಜಸ್ಟ್ ರೀಸೆಲ್ಲಿಂಗ್ ಮಾಡೋದಷ್ಟೇ. ಇಷ್ಟೆಲ್ಲ ಡೀಟೇಲ್ಸ್ ಹೇಳಿದ್ಮೇಲೆ ನಿಮಗೂ ಕೂಡ ಫ್ಲ್ಯಾಶ್ ಆಗಿರುತ್ತೆ. ಇನ್ನೂ ಫ್ಲ್ಯಾಶ್ ಆಗಿಲ್ಲ ಅಂತ ಹೇಳಿದ್ರೆ ಈಗ ಆಲ್ರೆಡಿ ನಾನು ಹಿಂದೆ ತಿಳಿಸ್ಕೊಟ್ಟ ಹಾಗೆ ನಾನು ಮಾಡ್ತಾ ಇರೋವಂಥ ರೀಸೆಲ್ಲಿಂಗ್ ವರ್ಕ್, ಹೌದು, ಈ ಒಂದು ರೀಸೆಲ್ಲಿಂಗ್ ವರ್ಕ್ ಮುಖಾಂತರ ನೀವು ಅಮೌಂಟನ್ನು ಅರ್ನ್ ಮಾಡ್ಬೋದು. ಎಷ್ಟು ಅರ್ನ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಾನು ವಿತ್ ಪ್ರೂಫು ವಿಡಿಯೋ ಮಾಡಿ ಹಾಕಿದ್ದೀನಿ. ಹೊಸ್ದಾಗಿ ಚಾನಲ್ ನೋಡ್ತಾ ಇರೋರು ಗೊತ್ತಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನೀವು ಕೂಡ ಒಂದು ವಿಡಿಯೋನ ನೋಡೋದ್ರ ಮುಖಾಂತರ ನಿಮಗೂ ಕೂಡ ಒಂದು ಇನ್ಸ್ಪಿರೇಷನ್ ಬರುತ್ತೆ ಅಷ್ಟೇ. ನಾನು ಡೈಲಿ ವಿಡಿಯೋದಲ್ಲೂ ಕೂಡ ಅಷ್ಟೇ ನನ್ನ ಒಂದು ಅರ್ನಿಂಗ್ಸನ್ನು ಕೂಡ ಶೇರ್ ಮಾಡ್ತಾ ಇರ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಜನ ಗೃಹಿಣಿಯರ ಒಂದು ಕನಸು ಇದು. ಈಗ ಒಂದು ಟ್ರೆಂಡಿಂಗ್ ಆಗಿರುವಂತಹ ಈ ಒಂದು Saree Business ಕೂಡ ಅಷ್ಟೇ, ನೋಡಿದಾಗ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಈಗ ಆಸ್ ಯೂಶುವಲ್ ಸುಮಾರು ಜನ ಯೂಟ್ಯೂಬರ್ಸು, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳಾಗಿರ್ಬೋದು, ಹಾಗೆಯೇ ಇನ್ಸ್ಟಾಗ್ರಾಮಲ್ಲೂ ಕೂಡ ಅಷ್ಟೇ ಸುಮಾರು ಜನ ಈ ಒಂದು Saree Business ನ್ನು ಶುರು ಮಾಡಿಕೊಂಡು ಅರ್ನ್ ಕೂಡ ಮಾಡ್ತಾ ಇರ್ತಾರೆ. ಇದೆಲ್ಲರಿಗೂ ಕೂಡ ಕೈ ಹತ್ತೋದಿಲ್ಲ, ಅಮೌಂಟನ್ನು ಇನ್ವೆಸ್ಟ್ ಮಾಡಿ ಕೈ ಸುಟ್ಕೊಂಡವ್ರು ಕೂಡ ಇರ್ತಾರೆ. ಬಟ್ ಝೀರೋ ಇನ್ವೆಸ್ಟ್ಮೆಂಟಿಂದ ಈ ರೀತಿಯಾದಂಥ ವರ್ಕನ್ನು ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯ ಲಾಸ್ ಅನ್ನೋದಾಗೋದಿಲ್ಲ, ನಿಮ್ಮ ಕೈಯಿಂದ ಒಂದು ರೂಪಾಯಿ ಬಂಡವಾಳ ಕೂಡ ಆಗೋದಿಲ್ಲ. ಅರ್ನ್ ಅನ್ನೋದನ್ನು ಆರಾಮಾಗಿ ಈಸಿಯಾಗಿ ಮಾಡ್ಬೋದು. ಇದರಲ್ಲಿ ನೀವು ಯಾವ ಒಂದು ಪ್ರಾಡಕ್ಟ್ಸ್ಗಳ ಕ್ವಾಲಿಟಿ ಚೆನ್ನಾಗಿರುತ್ತೆ, ಯಾವ ಒಂದು ಪ್ರಾಡಕ್ಟ್ಸ್ಗಳನ್ನ ನಾವು ಸೇಲ್ ಮಾಡಿದ್ರೆ ಮಾರ್ನಿ ಮಾರ್ಜಿನನ್ನು ಅರ್ನ್ ಮಾಡ್ಬೋದು, ಎಷ್ಟು ಮಾರ್ಜಿನನ್ನು ಇಟ್ಕೊಳ್ಬೇಕು ಅನ್ನೋದನ್ನು ತಿಳ್ಕೊಳ್ಬೇಕು. ಹಾಗೆ ಪ್ರಾಡಕ್ಟ್ಸ್ಗಳು ನಾವು ಆ್ಯಪಲ್ಲಿ ಮಾತ್ರ ನೋಡ್ಬೋದಾಗಿರುತ್ತೆ, ಅವುಗಳ ಕ್ವಾಲಿಟಿ ಹೇಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಾನು ಕೂಡ ನನ್ನ ಚಾನಲ್ನಲ್ಲಿ ಮೀಶೋದಲ್ಲಿ ತರಿಸುವಂಥ ಪ್ರಾಡಕ್ಟ್ಸ್ಗಳನ್ನ ನಾನು ಕೂಡ ನಾನು ರೀಸೇಲ್ ಮಾಡೋದಕ್ಕೂ ಕೂಡ ತರಿಸ್ತೀನಿ. ಪ್ರಾಡಕ್ಟ್ಸ್ಗಳು ಯಾವ ಥರ ಇದೆ ಕ್ವಾಲಿಟಿ ಚೆಕ್ ಮಾಡೋದಕ್ಕೆ. ಸೊ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಸೊ ಅದನ್ನು ನೀವು ರೀಸೆಲ್ಲಿಂಗ್ ಮಾಡೋದಕ್ಕೆ ಚಾಯ್ಸ್ ಮಾಡ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವೇ ಸ್ವತಃ ಪರ್ಚೇಸ್ ಮಾಡೋದಕ್ಕೂ ಕೂಡ ಈ ಒಂದು ಆರ್ಡರ್ಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ಇದರ ಮುಖಾಂತರ ಕೂಡ ನಿಮ್ಮ ಒಂದು ಬಿಸ್ನೆಸ್ ಅನ್ನೋದನ್ನು ಗ್ರೋತ್ ಮಾಡ್ಕೊಳ್ಬೋದು. ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಅದನ್ನು ಧಾರಾಳವಾಗಿ ಕಣ್ಮುಚ್ಕೊಂಡು ನೀವು ರೀಸೆಲ್ಲಿಂಗನ್ನು ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಅದರಿಂದ ಮಾರ್ಜಿನನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾವುದೇ ರೀತಿಯ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲ ಅಂತ ಹೇಳಿದ್ಮೇಲೆ, ಕಸ್ಟಮರ್ ತಗೊಂಡ್ಮೇಲೆ ಯಾವುದೇ ರೀತಿಯ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಮಾಡೋದಿಲ್ಲ ಅಂತ ಹೇಳಿದ್ಮೇಲೆ ಅದರ ಒಂದು ಮಾರ್ಜಿನ್ ಅಮೌಂಟ್ ನಿಮಗೆ ಖಂಡಿತ ಬರುತ್ತೆ. ಆ್ಯಪನ್ನು ಯಾವ ಥರ ಇನ್ಸ್ಟಾಲ್ ಮಾಡ್ಕೊಳ್ಳೋದು, ಯಾವ ಥರ ರೀಸೆಲ್ಲಿಂಗ್ ಮಾಡೋದು ಅನ್ನೋದನ್ನು ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದರೆ ಅದನ್ನು ಕೂಡ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ನೀವು ವಿಡಿಯೋನ ನೋಡಿಕೊಂಡು ಈ ಒಂದು ಬಿಸ್ನೆಸ್ಸನ್ನು ಇವಾಗಲೇ ಶುರು ಮಾಡಿ. ಈ ಒಂದು ಬಿಸ್ನೆಸ್ಸನ್ನು ಶುರು ಮಾಡಿ ನೀವು ಕೂಡ ಅರ್ನ್ ಮಾಡ್ಬೋದು. ಅದು ಕೂಡ ಲಕ್ಷಗಟ್ಟಲೆ, ನನಗಿಂತ ಅರ್ನ್ ಮಾಡಿರೋದಕ್ಕಿಂತನೂ ಜಾಸ್ತಿ ಕೂಡ ಅರ್ನ್ ಮಾಡ್ಬೋದು, ಅದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ತಕ್ಕನಾದಂಥ ಪ್ರಯತ್ನ ಇರಬೇಕು, ಹಾಗೆಯೇ ಎಫರ್ಟ್ಸ್ ಇರಬೇಕು. ಸುಮ್ಮನೆ ಕೂತ್ಕೊಂಡು ಜಸ್ಟ್ ನಾನು ಒಂದು ಸ್ವಂತ ವರ್ಕ್ಗೆ ಎಷ್ಟು ಎಫರ್ಟನ್ನು ಹಾಕ್ತೀವಿ ಅಷ್ಟೇ ಒಂದು ಎಫರ್ಟನ್ನು ಈ ಒಂದು ವರ್ಕ್ಗಳಿಗೂ ಕೂಡ ಹಾಕಿ ನಾವು ವರ್ಕ್ ಮಾಡಿದ್ರೆ ಖಂಡಿತ ಸಕ್ಸಸ್ ಅನ್ನೋದನ್ನು ಕಂಡೇ ಕಾಣ್ತೀವಿ. Work from home ಜಾಬನ್ನು ಶುರು ಮಾಡಿದ್ದೀವಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ನೆಪ ಮಾತ್ರಕ್ಕೆ ನಾವು ಏನೋ ಒಂದು ಎರಡು ಮೂರು ಪೋಸ್ಟ್ ಮಾಡಿಕೊಂಡು ಕೂತ್ಕೊಂಡು ಕಾಲ ಕಳೆದ್ರೆ ಖಂಡಿತ ಆಗೋದಿಲ್ಲ. ಯಾವ ಒಂದು ವರ್ಕನ್ನು ನಾವು ಹೊರಗಡೆ ಹೋಗಿ ಮಾಡ್ತೀವಿ, ಈಗ ಒಂದು ಹೊರಗಡೆ ಜಾಬನ್ನು ಹೋಗಿ ಮಾಡ್ತೀವಿ ಅಂತ ಹೇಳಿದ್ರೆ ನೈನ್ ಟು ಫೈವ್ ಅಥವಾ ನೈನ್ ಟು ಸಿಕ್ಸ್ ಈ ರೀತಿಯಾದಂಥ ಟೈಮಿಂಗ್ಸ್ ಇರುತ್ತೆ ಅಲ್ವಾ. ಸೊ ಅದಕ್ಕೆ ಎಷ್ಟು ಎಫರ್ಟ್ ಹಾಕ್ತೀವಿ, ಒಂದು ನಿದ್ದೆ ಇರೋದಿಲ್ಲ, ಒಂದು ರೆಸ್ಟ್ ಅನ್ನೋದಿರೋದಿಲ್ಲ, ಜಸ್ಟ್ ಒಂದು ಊಟಕ್ಕೆ ಮಾತ್ರ ಅರ್ಧ ಗಂಟೆ ಟೈಮ್ ಕೊಡ್ತಾರೆ ಅಷ್ಟೇ. ಈ ಈ ರೀತಿಯಾದಂಥ ಒಂದು ಜಾಬನ್ನು ನಾವು ಕೂಡ ಹೊರಗಡೆ ಮಾಡೋದನ್ನು ಮನೆಯಲ್ಲೇ ಮಾಡ್ತಾ ಇದ್ದೀವಲ್ಲ ಅಂತ ನೆಗ್ಲೆಕ್ಟ್ ಮಾಡ್ದೇ ಈ ರೀತಿಯಾದಂಥ ಎಫರ್ಟ್ಸನ್ನು ನಾವು ಅಂದರೆ ಹೊರಗಡೆ ಜಾಬ್ಗಳಿಗೆ ಎಷ್ಟು ಎಫರ್ಟ್ಸನ್ನು ಹಾಕಿ ಮಾಡ್ತೀವಿ ಅಷ್ಟು ಎಫರ್ಟನ್ನು ಹಾಕಿ ಮಾಡಿದ್ರೆ ಖಂಡಿತ ಈ ಒಂದು ಬಿಸ್ನೆಸ್ಸಲ್ಲಿ ಲಾಭವನ್ನು ಕಂಡುಕೊಳ್ಬೋದು. ಅದು ಬಿಸ್ನೆಸ್ಸಲ್ಲಿ ನೀವು ಒಂದು ರೂಪಾಯಿ investment ಇಲ್ಲದೇ ಝೀರೋ ಇನ್ವೆಸ್ಟ್ಮೆಂಟಿಂದ ಖಂಡಿತ ಲಕ್ಷಗಟ್ಟಲೆ ಅರ್ನ್ ಮಾಡೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ಬೋದು. ಸುಮಾರು ಜನ ಕೂಡ ಈ ಒಂದು ಸ್ಯಾರಿ ಬಿಸ್ನೆಸ್ಸನ್ನು ಶುರು ಮಾಡಿರೋರು ಕೈ ಸುಟ್ಕೊಂಡು ಲಾಸ್ ಕೂಡ ಆಗಿರುತ್ತೆ, ಆರ್ಡರ್ಸ್ಗಳು ಕೂಡ ಬರಲಿಲ್ಲ ಅಂತ ಹೇಳಿದ್ರೆ ತುಂಬಾ ಬೇಜಾರು ಕೂಡ ಆಗುತ್ತೆ. ಸೊ ಆದಷ್ಟು ಈ ರೀತಿಯಾದಂಥ ಬಿಸ್ನೆಸ್ಸನ್ನು ಚಾಯ್ಸ್ ಮಾಡಿಕೊಂಡು ನೀವು ವರ್ಕ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಆಗಿ ಅರ್ನ್ ಮಾಡ್ಬೋದು. ಒಂದು ಬಿಸ್ನೆಸ್ ಅನ್ನೋದನ್ನು ಈಗ ಆಲ್ರೆಡಿ ನಾನು ವೀಡಿಯೋ ಕೂಡ ಮಾಡಾಕಿದ್ದೀನಿ. ಮೀಶೋ ರೀಸೆಲ್ಲಿಂಗ್ ಅನ್ನೋದು ಅದನ್ನು ಯಾವ ಥರ ಮಾಡಬೇಕು ಅನ್ನೋದನ್ನು ಕೂಡ ವೀಡಿಯೋ ಮಾಡಾಕಿದ್ದೀನಿ, ಚೆಕ್ ಮಾಡಿ ನೀವು ಕೂಡ ಇವಾಗಲೇ ಶುರು ಮಾಡಿ. ಇದಕ್ಕೇನು ನಾವು ಒಂದು ರೂಪಾಯಿ investment ಏನು ಮಾಡೋದಿಲ್ಲ, ನಮ್ಮ ಒಂದು ಬುದ್ಧಿವಂತಿಕೆ ಅನ್ನೋದು ಇರಬೇಕಷ್ಟೇ. ಹೇಳ್ದಾಗೆ ನಾನು ಪ್ರಾಡಕ್ಟ್ಸ್ಗಳ ಕ್ವಾಲಿಟಿಯನ್ನು ತಿಳ್ಕೊಂಡು ನೀವು ಎಷ್ಟು ಮಾರ್ಜಿನ್ ಅಮೌಂಟನ್ನು ಆ್ಯಡ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ಹೇಳಿರ್ತೀನಿ ನಾನು. ಸೊ ಅಷ್ಟು ಅಮೌಂಟನ್ನು ಆ್ಯಡ್ ಮಾಡಿ ನೀವು ಸೇಲ್ ಮಾಡೋದ್ರಿಂದ ಜಸ್ಟ್ ನೀವು ಒಂದು ವಾಟ್ಸಪ್ ಸ್ಟೇಟಸ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಆಗಿರ್ಬೋದು, ಒಂದು ಫೇಸ್ಬುಕ್ಕಲ್ಲಿ ಪೋಸ್ಟ್ ಆಗಿರ್ಬೋದು, ಇವುಗಳ ಮುಖಾಂತರ ಕೂಡ ನೀವು ಅರ್ನನ್ನು ಮಾಡ್ಬೋದು. ಸೊ ಗೊತ್ತಾಗಿದೆ ಅಂತ ಅಂದ್ಕೊಂಡಿರ್ತೀನಿ ಈ ಒಂದು ವಿಡಿಯೋದಲ್ಲಿ ನಿಮಗೆ. ಸೊ ಈ ಒಂದು Work From Home ಜಾಬನ್ನು ಮಾಡೋದ್ರ ಮುಖಾಂತರ ಕೂಡ ನಾವು ಝೀರೋ ಇನ್ವೆಸ್ಟ್ಮೆಂಟಿಂದ ಲಕ್ಷಗಟ್ಟಲೆ ಕೂಡ ಅರ್ನ್ ಮಾಡ್ಬೋದು. ಹಾಗೆ ಇವತ್ತಿನ ನನ್ನ Work From Home ಜಾಬ್ನ ಅರ್ನಿಂಗ್ಸ್ ಅಂದರೆ ಇವತ್ತಿನ ನನ್ನ ರೀಸೆಲ್ಲಿಂಗ್ನ ಅರ್ನಿಂಗ್ಸ್ ಎಷ್ಟು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ನನ್ನ ಅರ್ನಿಂಗ್ಸ್ ಎಷ್ಟಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಇವತ್ತಿನ ನನ್ನ ಅರ್ನಿಂಗ್ಸ್ ಬಂದು ಇಷ್ಟು ಅಮೌಂಟ್ ಇರುತ್ತೆ. ಇದೇ ಅದೇ ಅಮೌಂಟನ್ನು ನಾವು ಡೈಲಿ ಅರ್ನಿಂಗ್ ಮಾಡ್ತೀವಿ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ. ಇದಕ್ಕಿಂತ ಜಾಸ್ತಿ ಇದ್ದರೂ ಇರ್ಬೋದು, ಇದಕ್ಕಿಂತ ಕಡಿಮೆ ಇದ್ದರೂ ಕೂಡ ಇರ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಅರ್ನಿಂಗ್ಸನ್ನು ನಾವು ವರ್ಕ್ ಮಾಡದೇ ಇರುವಂಥ ದಿನದಲ್ಲೂ ಕೂಡ ನಾವು ಅರ್ನಿಂಗನ್ನು ಮಾಡ್ಬೋದು. ಯಾವತ್ತೂ ನಾವು ಪೋಸ್ಟ್ ಮಾಡಿರ್ತೀವಿ, ಯಾವತ್ತೂ ನಾವು ರೀಲ್ಸನ್ನು ಹಾಕಿರ್ತೀವಿ, ಆ ಒಂದು ಆರ್ಡರ್ ನಮಗೆ ವರ್ಕನ್ನು ಮಾಡಿಲ್ಲದೆ ಇರುವಂಥ ದಿನದಲ್ಲೂ ಕೂಡ ಬಂದಿರೋವಂಥದ್ದಿದೆ. ತುಂಬಾ ಈಸಿ ಆದಂಥ ಅರ್ನಿಂಗ್ ಅಂತಲೇ ಹೇಳ್ಬೋದು. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಿದೆಯಲ್ವಾ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.